ನಮಸ್ಕಾರ ಹೇಳಿ.
ತಮ್ಮ ಪರಿಚಯ?
ನನ್ನ ಹೆಸರು ಶ್ರೀನಿವಾಸ ಅಂತ, ಟಿ ದೊಡ್ಡಪುರ ಹೇಳಿ.
ಎಲ್ಲಿ ಬರುತ್ತೆ?
ಇಲ್ಲಿ ಹೊಳೆ ಪಕ್ಕ ಹೇಳಿ 4 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಬರುತ್ತೆ.
ಓಕೆ. ಈಗ ನೀರಲ್ಲೇನೋ ಇದು ಮಾಡ್ತಾ ಇದ್ರಲ್ಲ, ಏನು ಮಾಡ್ತಾಯಿದ್ರಿ ಇವಾಗ?
ಸುಮ್ಮನೆ ದನ ಕರ ಎಮ್ಮೆ ಮೇಯಿಸ್ತಿದ್ದಾಗ ನಾನು ಹೊಳೆ ಕೆರೆಯಲ್ಲಿ ಮಾಡ್ತಿದ್ದೀನಿ ಈ ಥರ. ಇದನ್ನು ಮಾಡಬೇಕು ಅನ್ನಿಸ್ತು, ಮಾಡ್ತಿದ್ದೀನಿ ಇಲ್ಲಿ.
ಏನು ಯೋಗ ಏನಾದರೂ ಕಲ್ತಿದ್ದೀರಾ ನೀವು?
ಯೋಗ ಏನಿಲ್ಲ ಸರ್, ಸ್ವಲ್ಪ ಹೊತ್ತು ಧ್ಯಾನ ಮಾಡೋದು, ಈ ಥರ ಮಾಡೋದು ಹೇಳಿ ನನ್ನ ಅಭ್ಯಾಸ.
ಸೊ ನೀರಲ್ಲೇ ಧ್ಯಾನ ಮಾಡ್ತೀರಾ?
ಹಾಂ ಹೌದು ಸರ್.
ಯಾರಿಂದನೂ ಕಲ್ತಿಲ್ಲ, ಇದು ನೀವೇ ಕಲ್ತ್ಕೊಂಡಿದ್ದ ಅಥವಾ?
ಇಲ್ಲ ಇಲ್ಲ ಸರ್, ಇನ್ನೊಬ್ರು ನಮ್ಮ ದೊಡ್ಡಪ್ಪ ಮಗ ಒಬ್ಬರು ಬರ್ತಾಯಿದ್ರು, ಅವ್ರು ಈ ಥರ ಮಾಡ್ಬೇಕಂತ ಅದನ್ನ ನಾನು ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತಿದ್ದೀನಿ ಸರ್.
ಹಾಂ. ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಸುಮಾರು ಒಂದು 7-8 ವರ್ಷ.
7-8 ವರ್ಷದಿಂದ.
ಹೌದು ಸರ್.
ಸೊ ಈಜೆಲ್ಲ ಮೊದಲೇ ಬರ್ತಾಯಿತ್ತಾ ನಿಮಗೆ?
ಹಾಂ, ಈಜು ಬರ್ತಾಯಿತ್ತು ಹೇಳಿ.
ಓಕೆ. ಈ ಥರ ಮಾಡೋದ್ರಿಂದ ನಿಮ್ಗೆ ಏನು ಆಗತ್ತೆ?
ಏನಿಲ್ಲ ಸರ್, ಸ್ವಲ್ಪ ಹೊತ್ತು ಮನಸ್ಸು ಸಮಾಧಾನ ಇರುತ್ತೆ.
ಈ ಥರ ಎಷ್ಟೊತ್ತಿರ್ಬೋದು ನೀರಲ್ಲಿ ನೀವು?
ಒಂದು 6 ಗಂಟೆ 7 ಗಂಟೆ.
ಈ ನೀರಲ್ಲಿ ಚಕ್ಕಲ್ ಮಟ್ಟ ಹಾಕೋದು ಬಿಟ್ಬಿಟ್ಟು ಬೇರೆ ಏನು ಮಾಡ್ತೀರಾ?
ಇನ್ನೊಂದು ನೆಟ್ಟಿ ನಿಂತಿರೋದು, ಸ್ತಂಭ ನೆಟ್ಟಿ ನಿಂತಿರೋದು ಹಿಂಗೆ.
ನೀರು ಒಳಗಡೆನೆ ನಿಂತಿರ್, ಅಂದರೆ ತಲೆ ಮುಳುಗ್ಸಿ ನಿಲ್ತೀರಾ ಇಲ್ಲ ತಲೆ ಮೇಲ್ಗಡೆ?
ನೀರು ಒಳಗಡೆನೆ. ಇದು ತಲೆ ಮೇಲಿರುತ್ತೆ ಹೇಳಿ.
ತಲೆ ಮೇಲಿರುತ್ತೆ, ಅಂದರೆ ಉಸಿರು ಕಟ್ಟಕ್ಕೆ ಬರಲ್ಲ ನಿಮ್ಗೆ.
ಓ, ಇಲ್ಲ ಇಲ್ಲ.
ಓಕೆ, ಸೊ ಬೇರೆ ಯಾರಿಗಾದ್ರು ಹೇಳ್ಕೊಡ್ತೀರಾ ಇದನ್ನು?
ಆಸಕ್ತಿ ಇದ್ರೆ ಹೇಳ್ಕೊಡೋಕ್ಕೆ ಸ್ವಲ್ಪ ಇದು.